ನೋಡಿ, ಬಹಳ ಮುಖ್ಯವಾಗಿ ಒಂದು ಸರ್ಕಾರ ಅಂದ್ರೆ ಜನಪರವಾಗಿರುವಂತಹ ಸರ್ಕಾರ, ಜನರ ಸರ್ಕಾರ. ಈ ಆಡಳಿತವನ್ನು ಮಾಡ್ತಿರ್ಬೇಕಾದ್ರೆ ಬಹಳಷ್ಟು ಸೌಜನ್ಯತೆ, ಒಂದು ಸಮಾಧಾನ, ಜನಪೂರ್ವಕವಾಗಿರ್ಬೇಕು. ಇಲ್ಲಿದೆ ಕಾಂಗ್ರೆಸ್ ಸರ್ಕಾರ, ಅವರಿಗೆ ಅಧಿಕಾರ ತಲೆಗತ್ಬಿಟ್ಟಿದೆ. ದುರಾಂಕಾರದ ಮಾತುಗಳು, ಅವರ ವೈಫಲ್ಯತೆಗಳನ್ನ ಅವರ ವೈಫಲ್ಯತೆಗಳನ್ನ ಜನ ಎತ್ತಿಡಿದಾಗ ಅದನ್ನ ಸಹಿಸ್ಕೊಳ್ಳುವಂತ ಸೌಜನ್ಯತೆನೂ ಇಲ್ಲ, ಒಂದು ಸಂಸ್ಕೃತಿನೂ ಇಲ್ಲ. ಜನಕ್ಕೆ ಯಾರು ಈ ನಾಡಿನ ಹೆಮ್ಮೆಯ ಮಕ್ಕಳು, ಹೆಮ್ಮೆ ಪಡುವಂಥದ್ದು. ಇವತ್ತು ನಮ್ಮ ಬೆಂಗಳೂರು ಅಂದ್ರೆ ಇಡೀ ವಿಶ್ವದಲ್ಲೇ ಮಾನ್ಯತೆಯನ್ನು ಪಡೆದಿರುವಂತ ನಗರ, ಒಂದು ಹೆಮ್ಮೆಯ ನಗರ. ಆವಿಷ್ಕಾರ, ಉದ್ಯಮಶೀಲತೆ, ತಂತ್ರಜ್ಞಾನ, ಸ್ಟಾರ್ಟ್ಅಪ್ ಇವೆಲ್ಲದಕ್ಕೂ ಹೆಸರುವಾಸಿಯಾಗಿದೆ. ಇಡೀ ದೇಶ ಬೆಂಗಳೂರು ಅಂದ್ರೆ ಹೆಮ್ಮೆ ಪಡುತ್ತೆ. ಎಲ್ಲ ಪ್ರಧಾನಮಂತ್ರಿಗಳು ಭಾರತವನ್ನ ಬೆಂಗಳೂರಿನ ಮೂಲಕ ನೋಡ್ತಾರೆ ಅನ್ನುವಂಥದ್ದು ಪ್ರತಿಯೊಂದು ಪ್ರಧಾನಮಂತ್ರಿಗಳು, ಪ್ರತಿಯೊಂದು ರಾಷ್ಟ್ರಪತಿಗಳು, ಎಲ್ಲ ವಿಶ್ವ ನಾಯಕರುಗಳು ಎಲ್ಲರೂ ಹೇಳ್ತಾರೆ. ಇಲ್ಲಿರುವಂತ ಮುಖ್ಯಮಂತ್ರಿಗಳು, ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಇದೇ ಮಾತನ್ನು ಹೇಳ್ತಾರೆ. ಬೆಂಗಳೂರನ್ನ ಬೆಂಗಳೂರಿಗೆ ಬಂದು ನವದೆಹಲಿಗೆ ಹೋಗ್ತಾರೆ ಅನ್ನುವಂಥ ಮಾತುಗಳನ್ನ ಹೇಳ್ತಿರ್ತಾರೆ. ಇಲ್ಲಿ ಯಾವಾಗ ಅವರನ್ನ ಬಯಲಿಗೆಳೆದು ವ್ಯಕ್ತಪಡಿಸಿದಾಗ, ಕುಂದುಕೊರತೆಯನ್ನು ಹೇಳಿದಾಗ, ಗ್ರೀವಿಯನ್ಸ್ ಅನ್ನ ಹೇಳಿದಾಗ ಅದನ್ನ ಸಹಿಸ್ಕೊಳಕ್ಕಾಗಲ್ಲ. ಬೇಕಿದ್ರೆ ಇರಿ, ಬೇಕಿಲ್ದರೆ ಹೋಗಿ. ಅವರೇನು ಒಂಬತ್ತು ವರ್ಷ ಆ ಒಂದು ಕಂಪನಿಯ ವ್ಯಕ್ತಿ ಒಂಬತ್ತು ವರ್ಷ ಸತತವಾಗಿ ಈ ಅನಾನುಕೂಲತೆಯನ್ನು ಎದುರಿಸಿ ಏನೊಂದು ಭರವಸೆದಾಯಕವಾಗಿರುವಂತಹ ಒಂದು ನಗರ, ಉತ್ತಮವಾಗಿರುವಂತಹ ನಗರ, ಒಂದು ಒಳ್ಳೆ ಭವಿಷ್ಯವನ್ನು ಕಾಣಬಹುದು ಅನ್ನುವಂಥ ದೃಷ್ಟಿಯಲ್ಲಿ ಈ ನಗರದಲ್ಲಿ ತಮ್ಮ ಆ ತಮ್ಮ ಕಂಪನಿಯ ಪ್ರಾರಂಭವನ್ನು ಮಾಡಿರ್ತಾರೆ. ಅವರಿಗೆ ನೀವು ಬೇಕಿದ್ರೆ ಇರ್ಬೋದು, ಬೇಕಿಲ್ಲದೆ ಹೋಗ್ಬೋದು ಅಂದ್ರೆ ಯಾವ ರೀತಿ ನಡವಳಿಕೆ, ಯಾವ ಸಂಸ್ಕೃತಿ, ಯಾವ ಜನಪರವಾಗಿರೋ ಸರ್ಕಾರ ಮಾತಾಡುವಂತ ಮಾತುಗಳ, ಈ ದುರಂಕಾರದ ಮಾತುಗಳನ್ನ ಬಿಟ್ಟು ತಗ್ಗಿ ಬಗ್ಗಿ ಜನಪರವಾಗಿ ಜನಪರವಾಗಿ ಕೆಲಸ ಮಾಡಿ. ನಿಮ್ಮ ಕಾರ್ಯ ಆಗಿದೆ, ಆಯ್ತು, ಸಮಸ್ಯೆ ಆಗಿದೆ, ನಾವು ಸರಿಪಡಿಸ್ತೀವಿ, ವಿಶ್ವಾಸನ. ನಾನು ಕರೆದು ಮಾತಾಡ್ಸೋಲ್ಲ. ಏನಾಗಾದ್ರೆ ಕರೆದು ಮಾತಾಡ್ಸಲ್ಲ ಅಂದ್ರೆ ಯಾವ ರೀತಿ ಸರ್ಕಾರ ನಿಮ್ದು? ನಿಮ್ದೇನ್ ಖಾಸಗಿ ಸರ್ಕಾರನ? ಇದು ನಗರಕ್ಕೆ, ಒಂದು ರಾಜ್ಯಕ್ಕೆ ಆದಾಯ ಬರೋದು ಎಲ್ಲಿಂದ ಬರುತ್ತೆ? ಉದ್ಯೋಗ ಎಲ್ಲಿಂದ ನಿರ್ಮಾಣ ಆಗುತ್ತೆ? ಇವತ್ತು ಟ್ಯಾಕ್ಸ್ಗಳು ನಾಲ್ಕು ಪಟ್ಟು ಹೆಚ್ಚಿಸಿದ್ದೀರಾ. ಅಧಿಕಾರಕ್ಕೆ ಬಂದ ಸಮಯದಿಂದಲೂ ನಾಲ್ಕು ಪಟ್ಟು ಹೆಚ್ಚು ಟ್ಯಾಕ್ಸ್ ಅನ್ನು ಪಡ್ಕೋತಾ ಇದ್ದೀರಾ, ನಾಲ್ಕು ಪಟ್ಟು ಹೆಚ್ಚು.
ಇವತ್ತು ಇಂಥ ಮಾತುಗಳನ್ನು ಹೇಳಲಿಕ್ಕೆ ಇವತ್ತು ನೋಡಿ, ಬರೀ ಔಟರ್ ರಿಂಗ್ ರೋಡ್ನಲ್ಲೇ ಬೆಂಗಳೂರಿನಲ್ಲಿ ಇನ್ನೂರು ಮಿಲಿಯನ್ ಸ್ಕ್ವೇರ್ ಫುಟ್ ಬಾಡಿಗೆ ಕೊಟ್ಟಿರುವಂತದ್ದಿದೆ. ಇನ್ನೂರು ಮಿಲಿಯನ್ ಸ್ಕ್ವೇರ್ ಫುಟ್ ಬರೀ ಔಟರ್ ರಿಂಗ್ ರೋಡ್ ನಲ್ಲೇ ನೂರು million square foot, hundred million square foot ಬಾಡಿಗೆ ಕೊಟ್ಟಿರೋದ್ರಿ. ಇವತ್ತು ರಿಯಲ್ ಎಸ್ಟೇಟ್ ಇವರು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಈ ಸರ್ಕಾರದಲ್ಲಿರೋರು ಹೆಚ್ಚು ಕಡಿಮೆ ಎಲ್ಲ ರಿಯಲ್ ಎಸ್ಟೇಟ್ ಅಲ್ಲಿ ಇರೋರೆ. ಇವ್ರು ರಿಯಲ್ ಎಸ್ಟೇಟ್ ಅನ್ನು ಎಲ್ಲಿಂದ ಮಾಡ್ತಾರೆ? ಬೆಂಗಳೂರಿನಲ್ಲಿ ರಿಯಲ್ ಎಸ್ಟೇಟ್ ಎಲ್ಲಿಂದ? ಇಡೀ ದೇಶದಲ್ಲಿ ನಂಬರ್ ಒನ್ ರಿಯಲ್ ಎಸ್ಟೇಟ್ ವ್ಯಾಪಾರ ನಡೀತಿರೋದು ಬೆಂಗಳೂರು. ಈ ರೀತಿ ಇಡೀ ದೇಶದಲ್ಲಿ ಇಂಥ ಸುದ್ದಿ ಹೋದ್ರೆ, ಇಡೀ ವಿಶ್ವದಲ್ಲಿ ಇಂಥ ಸುದ್ದಿ ಹೋದ್ರೆ, ಬೇರೆ ದೇಶದಲ್ಲಿರುವಂತ ನಾಗರಿಕರು ಯಾರು ಇಲ್ಲಿಗೆ ಬರಕ್ ಹೋಗ್ತಾರೆ? ಎಷ್ಟು ಕಂಪನಿಗಳು ಬಿಟ್ಟೋಯ್ತು. ಟೊಯೋಟಾ ಬಿಟ್ಟೋಯ್ತು, ಇದೇ ರಾಮನಗರ ಜಿಲ್ಲೆಯಿಂದ ಟೊಯೋಟಾ ಬೇರೆ ರಾಜ್ಯಕ್ಕೆ ಹೋಯ್ತು, ವೋಲ್ವೋ ಬೇರೆ ರಾಜ್ಯಕ್ಕೆ ಹೋಯ್ತು, ಏಸರ್ ಬೇರೆ ಕಡೆ ಹೋಯ್ತು, ಕೇನ್ಸ್ ಬೇರೆ ಕಡೆ ಹೋಯ್ತು, ಮೈಸೂರು ಜಿಲ್ಲೆಯಿಂದ ಕೇನ್ಸ್ ಹೋಯ್ತು. ಇವತ್ತು ಈ ಸರ್ಕಾರದಲ್ಲಿ ಎಲ್ಲ ಪೋಸ್ಟಿಂಗ್ಗಳು ಮಾರಾಟ. ಇವತ್ತು ಎಲ್ಲ ಪೋಸ್ಟಿಂಗ್ಗಳು ಮಾರಾಟ ಆಗಿ ಯಾವ ಅಧಿಕಾರಿಗಳು ಇವರ ಮಾತನ್ನ ಕೇಳಲ್ಲ. ಎಷ್ಟು ಸಲಿ ಡೆಡ್ಲೈನ್ಸ್ಗಳನ್ನು ಕೊಟ್ಟಿದ್ದಾರೆ, ಎಷ್ಟು ಸಲ ಡೆಡ್ಲೈನ್ ಅನ್ನು ಕೊಟ್ಟಿದ್ದಾರೆ, ಯಾವ ಡೆಡ್ಲೈನ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ, ಯಾವ ಡೆಡ್ ಲೈನ್ ಅನ್ನು ಡೆಡ್ ಲೈನ್ಗೆ ಸ್ಟಿಕ್ ಆನ್ ಆಗಿಲ್ಲ, ಯಾವ ಗಡುವುಗಳನ್ನು ಕೊಟ್ಟಿರೋ ಯಾವ ಗಡುಗಳಿಗೂ ಪಾಲನೆ ಆಗಿಲ್ಲ, ಅದನ್ನ ಅನುಷ್ಠಾನ ಆಗಿಲ್ಲ. ಇವತ್ತು ಬರೀ ಬುರುಡೆ ಮಾತುಗಳನ್ನು ಹೇಳ್ಕೊಂಡು ಆ ಬುರುಡೆ ಮಾತಿನ ಜೊತೆಯಲ್ಲಿ ದುರಹಂಕಾರದ ಮಾತುಗಳು, ಜನರಿಂದ ರಕ್ತ ಸೋರೋ ರೀತಿಯಲ್ಲಿ ಟ್ಯಾಕ್ಸ್ ಅನ್ನ ತಗೊಂಡು ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಬಸ್ಸಿನ ಬೆಲೆ, ಮೆಟ್ರೋ ಬೆಲೆ, guidance value, liquor, road tax, property tax, user solid waste management, user fees, ನೀರಿನ ಬೆಲೆ, ನೀರಿನಲ್ಲಿ ಹೋಗಿ ನೋಡಿ ನೀವು ಅದರ್ಸ್ ಅಂತ ಕೆಲವರಿಗೆ ಹತ್ತು ಇಪ್ಪತ್ತು ಪಟ್ಟು ಜಾಸ್ತಿ ಆಗಿದೆ. ಕರೆಂಟಿನ ಬೆಲೆ ಗಗನಕ್ಕೇರಿಸಿದ್ದಾರೆ. ಮೂವತ್ತು ಈಗ ಈ ವರ್ಷ ಕಳೆದ ವರ್ಷ ಮೂವ ಇಪ್ಪತ್ತೈದು ಸಾವಿರ ಕೋಟಿ ಮಾಡಿದ್ದಾರೆ. ಈಗ ಆಲ್ಮೋಸ್ಟ್ ಮೂವತ್ತು ಸಾವಿರ ಕೋಟಿ, ಇನ್ನು ಮುಂದಿನ ವರ್ಷದಿಂದ ಮೂವತ್ತು ಸಾವಿರ ಕೋಟಿಗಿಂತ ಹೆಚ್ಚು ಆದಾಯ ಬರುವಂತದ್ದು. ಈ ಸರ್ಕಾರ ಬಂದಾಗಿಂದ ಒಂದೂವರೆ ಲಕ್ಷ ಕೋಟಿ ಹೆಚ್ಚು ಟ್ಯಾಕ್ಸ್ ಅನ್ನ ಹೆಚ್ಚು ಮೊದಲು ಕಲೆಕ್ಟ್ ಮಾಡ್ತಿರೋದಕ್ಕಿಂತನೂ ಹೆಚ್ಚು ಒಂದೂವರೆ ಲಕ್ಷ ಕಳೆದ ಎರಡೂವರೆ ವರ್ಷದಲ್ಲಿ ಕಲೆಕ್ಟ್ ಮಾಡಿದ್ದಾರೆ. ಸೊ ಈ ರೀತಿ ಜನರಿಂದ ರಕ್ತ ಹೀರಿ ಅದ್ರ ಮೇಲೆ ಬರೆ ಎಳೆಯುವಂತ ಕೆಲಸಗಳನ್ನು ಮಾಡ್ಲಿಕ್ಕೆ ಕೊಟ್ಟಿದಾರಲ್ಲ, ಎಷ್ಟು ಮಟ್ಟಿಗೆ ಸರಿ ಇದೆ? ಹಾಗಾಗಿ ಈ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಬೆಂಗಳೂರ ಹಿತವನ್ನ ಕಾಪಾಡಲಿಕ್ಕೆ ಒಂದು ಗುಂಡಿಯ ನಗರವನ್ನ ಮಾಡಿದ್ದಾರೆ, ಕಸದ ನಗರ ಮಾಡಿದ್ದಾರೆ, ಕತ್ತಲ ನಗರ ಮಾಡಿದ್ದಾರೆ, ನೀರಿಲ್ಲದ ನಗರವನ್ನ ಮಾಡಿದ್ದಾರೆ, ಎಲ್ಲ ಬೀದಿ ನಾಯಿಗಳ ಕೈನಲ್ಲೂ ಕಚ್ಚಿಸುವಂತ ನಗರ ಮಾಡಿದ್ದಾರೆ.
ಜಾತಿ ಜನಗಣತಿ ಸಮೀಕ್ಷೆ ಬಗ್ಗೆ ಹಿರಿಯ ಸಚಿವರೇ ವಿರೋಧ ವ್ಯಕ್ತಪಡಿಸಿದ್ದಾರೆ ಸರ್ ನಿನ್ನೆ ಕ್ಯಾಬಿನೆಟ್. ಇವತ್ತು ಮುಖ್ಯಮಂತ್ರಿಗಳು ಸಭೆ ಮಾಡಿದ ಮಾಡ್ತಾ ಇದ್ದಾರೆ ಹತ್ತು ಗಂಟೆಗೆ. ನಿನ್ನೆ ದಿನ ಕೂಡ ಸರಣಿ ಸಭೆ ಮಾಡಿದ್ರು ಕೂಡ ಒಮ್ಮತ ನಿರ್ಣಯವನ್ನ ಮಾಡಿಲ್ಲ.
ನೋಡೋಣ, ಈಗ ಸುದ್ದಿಗಳು ಕೇಳ್ತಾ ಇದೀವಿ, ನೋಡೋಣ ಅವರಲ್ಲಿ ಏನು, ಅವರಲ್ಲಿ ಅವರ ಸಚಿವ ಸಂಪುಟದಲ್ಲಿ ಏನ್ ನಿಲುವನ್ನು ತಗೊಳ್ತಾರೆ, ಯಾವ ರೀತಿ ಅವರ ಅಭಿಪ್ರಾಯಗಳಿರ್ತವೆ ಮತ್ತು ಅವರ ಉದ್ದೇಶಗಳು ಏನು ಅಂತ ಕಾದು ನೋಡುವ ಕಾದು ನೋಡುವ because ಆ
ಉಪಜಾತಿಗಳನ್ನ ತೆಗಿಬೇಕು ಅನ್ನುವಂಥದ್ದು ಸರ್, ಉಪಜಾತಿಗಳು ಮುನ್ನೂರ ಮೂವತ್ತೊಂದು ಉಪಜಾತಿಗಳು
ನೋಡೋಣ ಏನ್ ಏನ್ ಮಾಡ್ತಾರೆ ಅಂತ. Because ಈಗ ಬರೀ ಸುದ್ದಿ ಕೇಳ್ತಾ ಇದೀವಿ, ಮಾಧ್ಯಮದ ಮೂಲಕ ಸುದ್ದಿ ಕೇಳ್ತಾ ಇದೀವಿ.
ಸಾಕಷ್ಟು ಗೊಂದಲ.
ನಿಜವಾದ ಸ್ಪಷ್ಟತೆ, ಜನಪರವಾಗಿ ಅವ್ರಿಗೆ ಸ್ವಾತಂತ್ರ್ಯರು, ಅವ್ರದೇ ಆದಂತ ಸ್ಪಷ್ಟತೆ ಇದೆ, ಆಲೋಚನೆ ಇದೆ, ಜನಪರವಾಗಿರ್ತೀವಿ ಅಂತ ಯಾರು ಕೆಲವು ಮಂತ್ರಿಗಳು ನಾವು ಕೇಳಿದೀವಿ, ಸುದ್ದಿ ಆಗಿದೆ. ಗಟ್ಟಿ ನಿಲುವನ್ನು ತಗೊಳ್ಳಿಕ್ಕೆ ಅಪರೂಪಕ್ಕೆ ಅಪರೂಪಕ್ಕೆ ಆತ್ಮಸಾಕ್ಷಿಯನ್ನು ಇಟ್ಕೊಂಡು ಮನಸ್ಸಾಕ್ಷಿಯನ್ನು ಇಟ್ಕೊಂಡು ಮಾತಾಡ್ತಿದ್ದಾರೆ. ಒಳ್ಳೆ ಬೆಳವಣಿಗೆ, ನಾಯಕತ್ವ ಗುಣಗಳನ್ನ ತೋರಿಸ್ತಾ ಇದ್ದಾರೆ. ಈ ನಾಯಕತ್ವ ಗುಣಗಳನ್ನ ನಾವೆದುರು ನೋಡ್ತೀವಿ. ಇವತ್ತು ನಾಯಕತ್ವ ಗುಣಗಳು ಒಬ್ಬ ನಾಯಕನಲ್ಲಿ ಬರಬೇಕು. ಬರೀ ತಲೆ ಬಗ್ಸ್ಕೊಂಡು ಏನ್ ಹೇಳಿದ್ರು ಭಯದಲ್ಲಿ, ತಮ್ಮ ಭವಿಷ್ಯದ ಆತಂಕದಲ್ಲಿ, ಅಧಿಕಾರದ ಆಸೆಯಿಂದ ತಮ್ಮ ಸ್ವಂತತನ, ತಮ್ಮ ಸ್ವಂತ ಆಲೋಚನೆಗಳನ್ನು ಬಿಟ್ಟು ಅಸಹಾಯಕರಾಗಿ ಮಂತ್ರಿಗಳು ಇರುವಂತದ್ದು ಆಗ್ಬಾರ್ದು. ಇವತ್ತೆಲ್ಲ ಒಂದ್ ಕಡೆ ಬಹಳ ಸಂತೋಷ ಆಗುತ್ತೆ, ಬಲವಾಗಿ ತಮ್ಮ ಅಭಿಪ್ರಾಯಗಳನ್ನ ಹೇಳ್ತಾ ಇದ್ದಾರೆ ಬಲವಾಗಿ. ನಾನು ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಸಂತೋಷ ಪಡ್ತೀನಿ ಸಂತೋಷ ಪಡ್ತೀನಿ. ನಾವು ಸಹ ಯಾವತ್ತು ಅಸಹಾಯಕರಾಗಿ ಯಾವತ್ತೂ ಕೆಲಸವನ್ನು ಮಾಡಿಲ್ಲ, ಮಾಡೋದೂ ಇಲ್ಲ. ಹಾಗಾಗಿ ಈ ದಾರಿಯಲ್ಲಿ ಒಂದು ಸರ್ಕಾರದಲ್ಲಿ, ಒಂದು ಸಚಿವ ಸಂಪುಟದಲ್ಲಿ ಈ ರೀತಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಂತ ಕೆಲಸವನ್ನು ಮಾಡ್ತಿದ್ದರು. ನಿಜಕ್ಕೂ ಸ್ವಾಗತಾರ್ಹ, ನಿಜಕ್ಕೂ ಸತ್ಯ ಆಗಿದ್ರೆ ಸ್ವಾಗತಕರ. ನೋಡೋಣ, ನನಗೆ ನಿಜಕ್ಕೂ ಗೊತ್ತಿಲ್ಲದೆ ವಿಚಾರಗಳನ್ನ ಸ್ಪಷ್ಟ ಮಾಹಿತಿ ಇಲ್ಲದೆ ಕೇಳ್ಪಟ್ಟಿದ್ದೀವಿ, ಮಾಧ್ಯಮ ಮಾಧ್ಯಮದ ಮೂಲಕ ಕೇಳಿದ್ದೀವಿ. ನಿಜವಾಗಿ ನೋಡೋಣ, ನಿಜವಾಗ್ಲೂ ಆಕ್ಷನ್ಗೆ ಬಂದು ಕಾರ್ಯರೂಪಕ್ಕೆ ಬಂದು ಈ ಗೊಂದಲಗಳು ಗೊಂದಲಗಳನ್ನ ಮನ ಬಂದಂತೆ ನಡ್ಕೊಳ್ತಿರುವಂತ ಎಡವಟ್ಟಿನ ಈ ಸರ್ಕಾರ, ಎಡವಟ್ಟಿನ ಸರ್ಕಾರ, ಅಲ್ಲಿ ಕಮಿಷನ್ ನಲ್ಲಿ ಚೇರ್ಮನ್ರು, ಅಲ್ಲಿ ಸಮಿತಿನಲ್ಲಿರೋರು ಒಬ್ರು, ಇನ್ನೊಬ್ರು ಔಟ್ಸೈಡ್ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿಗಳು, ಈ ಸರ್ಕಾರದಲ್ಲಿ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿಗಳು ಜಾಸ್ತಿ ಆಗ್ಬಿಟ್ಟಾರೆ.
ನಾನು
ತಲೆ ತಲೆಗಿಂತ ಬಾಲ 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 ತಲೆನಲ್ಲಾಡಿಸ್ತಿದೆ, ತಲ ತಲೆ ಬಾಲ ನಲ್ಲಾಡಿಸಿ ಅಂದ್ರೆ ಬಾಲ ಅಲ್ಲಾಡಿಸುತ್ತೆ. ಸೊ ಈ ಪರಿಸ್ಥಿತಿಯಲ್ಲಿ ಸರ್ಕಾರ ನಡೀತಿರೋದು
ಗೊಂದಲ ಎಬ್ಬಿಸ್ತಾ ಇರುವಂತದ್ದು ಬಿಜೆಪಿ ಅಂತ ಸರ್ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಇದರಲ್ಲಿ ಗೊಂದಲ ಎಬ್ಬಿಸ್ತಾ ಇರುವಂತ ಜನರಿಗೆ ಬಿಜೆಪಿ ಅಂತ ಯಾವುದೇ ನಾವು ಜಾತಿ ಒಡೆಯಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವರು.
ಬಹಳ ಸಂತೋಷ, ಬಹಳ ಸಂತೋಷ. ಯಾವಾಗ ಇವ್ರಿಗೆ ಜ್ಞಾನೋದಯ ಆಯ್ತು?
ಜ್ಞಾನೋದಯ ಆಗಿದ್ರೆ ಬಹಳ ಸಂತೋಷ. ಇವರು ಆಡಳಿತದಲ್ಲಿದ್ದಾರೆ, ಇವ್ರಿಗೆ ಜ್ಞಾನೋದಯ. ನಾವು ತಪ್ಪು ಮಾಡ್ತೀವಿ, ಪಾಪ ಇವ್ರಿಗೆಲ್ಲ ಜ್ಞಾನೋದಯ ಆಗಿರೋರು ಒಳ್ಳೇದನ್ನ ಮಾಡಿ, ನೀವು ಒಳ್ಳೇದನ್ನ ಮಾಡ್ರೆ ಸಾಕು. ಶಿವಕುಮಾರ್ ಅವರು ಅಥವಾ ಸರ್ಕಾರದಲ್ಲಿ ಒಳ್ಳೇದಾದ್ರೆ ಸಾಕು. ನಾವೇನ್ ಬಯಸ್ತೀವಿ? ನಾವು ಜನಪ್ರತಿನಿಧಿಯಾಗಿ ಬಯಸೋದು ಜನರಿಗೆ ಒಳ್ಳೇದಾಗಬೇಕು, ಅಷ್ಟು ಬಿಟ್ರೆ ಬೇರೆ ಏನು ಬಯಸಲ್ಲ. ನೀವು ಅಧಿಕಾರ ಕೊಟ್ಟಿದ್ದಾರೆ ಜನ, ಒಳ್ಳೇದನ್ನ ಮಾಡಿ ಸ್ವಾಮಿ ಅಂತ ನಾವು ಕೇಳ್ಕೊತೀವಿ. ಬೆಂಗಳೂರು ನಗರವನ್ನ ಮೊದಲು ನಿಮ್ಮ ಕೆಲಸದಲ್ಲಿ ತೋರಿಸಿ. ನಾವು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನೀವೇನೇ ಮಾತಾಡೋದಾದ್ರು ನಿಮ್ಮ ಮಾತು, ನಿಮ್ಮ ಆಕ್ಷನ್ ಕೆಲಸದಲ್ಲಿ ಬರಬೇಕು, ಮಾತಲ್ಲಿ ಬರೋದು ಬೇಡ. ಬಾ, ನಿಮ್ಗೆ ಕೋಪ ಬರ್ಬೋದು, ಪಾಪ ಕೋಪನ ತಡೆದಿಟ್ಕೊಳ್ಳಿ. ಇದು ರಾಜ್ಯದ ಮರ್ಯಾದೆ ಪ್ರಶ್ನೆ, ಒಂದು ಬೆಂಗಳೂರು ನಗರದ ಮರ್ಯಾದೆ, ಮರ್ಯಾದೆ ಕಳಿಬೇಡಿ ದಯವಿಟ್ಟು. ನಿಮ್ಗೆ ಕೋಪ ಬಂದು ಅಸಹಾಯಕರಾಗಿ ನೀವು ತಮ್ಮ ಕೋಪವನ್ನ ಮನ ಬಂದಂತೆ ಮಾತಾಡೋ ಮೂಲಕ ನಿಮ್ಮ ಅಹಂಕಾರವನ್ನ ಸಾರ್ವಜನಿಕವಾಗಿ ವ್ಯಕ್ತಪಡಿಸೋದನ್ನ ನಿಲ್ಲಿಸಿ. ನಮ್ದು ಬೆಂಗಳೂರು, ನಮ್ಮ ಬೆಂಗಳೂರು ನಮಗೆಲ್ಲ ನಮ್ಮ ತಾಯಿ, ನಮ್ಮ ನಾಡು ನಮ್ಮ ನಮ್ಮ ಭೂಮಿ. ಹಾಗಾಗಿ ನಾಡಿಗೆ ಮತ್ತು ನಮ್ಮ ಬೆಂಗಳೂರಿಗೆ ಅವಮಾನ ಯಾರಿಂದಲಾದರೂ ನಾವು ಸಹಿಸ್ಕೊಳ್ಳಲ್ಲ ಅನ್ನೋಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ.
ಸರ್, ಇದೇ ಮೊದಲ ಬಾರಿಗೆ ಹೈಕೋರ್ಟ್ ನಲ್ಲಿ ರಾಜ್ಯ ಸರ್ಕಾರ ಧರ್ಮಸ್ಥಳ ವಿಚಾರದಲ್ಲಿ ದೊಡ್ಡ ಮಟ್ಟದ ಷಡ್ಯಂತ್ರ ಆಗಿದೆ ಅಂತ ಒಪ್ಕೊಂಡಿದೆ ಸರ್. ಸರ್ಕಾರ ಒಪ್ಕೊಂಡಿರೋದು ಹೈಕೋರ್ಟ್ ನಲ್ಲಿ ನಿನ್ನೆ.
ಈಗ ಯಾವ ಕೇಸು ಯಾವ ಹಿನ್ನೆಲೆ ನನಗೂ ಗೊತ್ತಿಲ್ಲ
ಅಲ್ಲ, ಹೆಚ್ಚುವರಿಯಾಗಿ ಬುರುಡೆ ಪತ್ತೆಗೆ ತನಿಖೆಗೆ ಅವಕಾಶ ಕೊಡಿ ಅಂತ ವಿಠಲ್ ಗೌಡರ ಸಹೋದರರು ಅಪ್ಲಿಕೇಶನ್ ಹಾಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ದೊಡ್ಡ ಮಟ್ಟದ ಷಡ್ಯಂತ್ರ ಆಗಿದೆ, ಚಿನ್ನಯ್ಯ ಮತ್ತೆ ಹೇಳಿರೋದೆಲ್ಲ ಸುಳ್ಳು, ಸುಜಾತಾ ಭಟ್ ಹೇಳಿರೋದೆಲ್ಲ ಸುಳ್ಳು, ಇವ್ರ ವಿಚಾರದಲ್ಲಿ ಷಡ್ಯಂತ್ರ ಆಗಿದೆ, ಮತ್ತೆ ಹೆಚ್ಚುವರಿ ಆ ಅಸ್ಥಿಗಳ ಪತ್ತೆಗೆ ಅವಕಾಶ ಕೊಡಬೇಡಿ ಅಂತ ಎಸ್ ಐ ಟಿ ಕೇಳ್ಕೊಂಡಿದೆ. ಅದೇ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಷಡ್ಯಂತ್ರ ಧರ್ಮಸ್ಥಳ ವಿಚಾರದಲ್ಲಿ ಆಗಿದೆ ಅಂತ ಎಸ್ ಐ ಟಿ ಮೂಲಕ ಸರ್ಕಾರ ಒಪ್ಕೊಂಡಿದೆ.
ನೋಡಿ. ಈಗ ತನಿಖೆ ಆಗ್ಲಿ. ನಾನು ಈ ಎಸ್ ಐ ಟಿ ತನಿಖೆ ಆಗ್ತಿರ್ಬೇಕಾದ್ರೆ ನಾವು ಕೆಲವು ಎಡವಟ್ಟು ಮಂತ್ರಿಗಳಿದ್ದಾರೆ, ಎಡವಟ್ಟು ಮಂತ್ರಿಗಳಿದ್ದಾರೆ. ತನಿಖೆ ಮಾಡೋರು ಏನು ಮಾತಾಡಲ್ಲ, ತನಿಖೆ ಮಾಡದೇದವರು ಎಡವಟ್ಟು ಮಂತ್ರಿಗಳು ಮಾತಾಡ್ತಿರ್ತಾರೆ. ಸೊ ಎಡವಟ್ಟಿನ ಮಂತ್ರಿಗಳಾಗಿ ನಾನು ಎಡವಟ್ಟು ಆಗಕ್ಕಾಗಲ್ಲ. ಅವರು ಎಲ್ಲಿ ಏನಾಗ್ಬೇಕು, ತನಿಖೆ ಆಗ್ಬೇಕು, ತನಿಖೆ ಮಾಡೋರ್ಗಿಂತ ಮಂತ್ರಿಗಳು ಹೇಳಕ್ ಸ್ಟಾರ್ಟ್ ಮಾಡ್ತಾರೆ. ಈ ರೀತಿ ಮಂತ್ರಿಗಳು ಹಸ್ತಕ್ಷೇಪ ಮಾಡಿ ಗೊಂದಲ ನಿರ್ಮಾಣ ಮಾಡುವಂತ ಪ್ರಯತ್ನ ಆಗ್ತಿದೆ. ಹಾಗಾಗಿ ನಾವು ಬಿಜೆಪಿಯವರು ಸದಾಕಾಲ ಕೇಳಿದೇನು, ಸ್ಪಷ್ಟವಾದ ತನಿಖೆ, ಹೊರಶಕ್ತಿ ಒಳಶಕ್ತಿ ಎಲ್ಲಾ ವಿಚಾರದವರನ್ನು ತನಿಖೆಯನ್ನು ಮಾಡಿ ಬಾಹ್ಯ ಶಕ್ತಿಗಳು ಯಾರ್ಯಾರು ಇದರ ಹಿನ್ನೆಲೆ ಇತ್ತು, ಷಡ್ಯಂತ್ರ ಹೇಳಿದ್ರು, ಎಲ್ಲವನ್ನು ತನಿಖೆ ಮಾಡಿ ಅಂತಾನೆ ನಾವು ಹೇಳಿದ್ದೀವಿ. ಸೊ ಅದ್ರ ಬಗ್ಗೆ ನಾವೇನು, ಆದ್ರೆ ಕಾಲಮಿತಿಯಲ್ಲಿ ಮಾಡಿ ಎಳ್ಕೊಂಡು ರಬ್ಬರ್ ಬ್ಯಾಂಡ್ ತರ ಈಗ ಸುಮ್ಮನೆ ಯಾವೊಂದೋ ಒಂದು ಯಾರೋ ಒಂದು ಅಪ್ಪನೆ ಬಂತು ಇಲ್ಲೆಲ್ಲ ಮಾಡಿ ಅಲ್ಲೆಲ್ಲ ಮಾಡಿ ಅಂತ. ಈಗ ಎಸ್ ಐ ಟಿ ಅವ್ರು ಕೇಳ್ಬೇಕು, ನೀವು ಕೇಳಿದ್ರೆ ಅವ್ರು ಹೇಳ್ತಾರೆ ಅಲ್ಲಿದ್ದಂತ ಮೂಳೆಗಳು ಎಲ್ಲಿಂದ ಬಂತು, ಹೊರಗಿನಿಂದ ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಿದ್ರ, ಇನ್ನೊಂದು ಮಾಡ್ತಿದ್ರ, ಬ್ಲ್ಯಾಕ್ ಮ್ಯಾಜಿಕ್ ನಡೀತಿತ್ತು, ಅಲ್ಲಿಯ ಇತ್ತ ಅಸ್ಥಿ ಪಂಜರ ಅಲ್ಲಿದ್ದ ಎಲ್ಲಿದು ಅಂತ ಎಲ್ಲ ವಿಚಾರಗಳಿಗೆ ನಾನು ಮಾತಾಡಿದ್ರೆ ತಪ್ಪಾಗುತ್ತೆ. ಹಾಗಾಗಿ ನಾನು ಇದ್ರ ಬಗ್ಗೆ ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ.
ಇಲ್ಲ ಸರ್, ಈಗ ಬಂಗ್ಲೆಗುಡ್ಡದಲ್ಲಿ ಮತ್ತೆ ನಾಲ್ಕೈದು ಬುರುಡೆಗಳು ಸಿಕ್ಕಿದೆ ಅನ್ನೋಂಥದ್ದು.
ಆದ್ರೆ
ಆದ್ರೆ ಎಸ್ ಐ ಟಿ ಇದುವರೆಗೂ ಯಾವುದೇ ರೀತಿಯಾದಂಥ ವಿಚಾರಗಳನ್ನು ಬಹಿರಂಗಪಡಿಸ್ತಿಲ್ಲ.
ಯಾಕಂದ್ರೆ ತನಿಖೆ ಮಾಡ್ತಿರ್ಬೇಕಾದ್ರೆ ಅವ್ರಿಗೂ ಲಿಮಿಟೇಷನ್ಸ್ ಇರ್ತದೆ. ತನಿಖೆ ಮಾಡಿ ಸ್ಪಷ್ಟ ವರದಿಗಳು ತಗೊಂಡು ಮಾತಾಡ್ಬೇಕು. ಅವರು ದಿನನಿತ್ಯ ಒಳ್ಳೆ ರಾಜಕಾರಣಿ ತರ ಮಾತಾಡಕ್ ಆಗಲ್ವಾ, ಕೇಳಿದಾಗೆಲ್ಲ ಬೈಟ್ಸ್ಕೊಳ್ತಿರಕ್ ಆಗಲ್ಲ. ಹಾಗಾಗಿ ಆ, ಅವ್ರಿಗೂ ಜವಾಬ್ದಾರಿ ಇರ್ತದೆ. ಯಾಕೆಂದ್ರೆ ತನಿಖೆ ಮಾಡ್ತಿರೋರ್ ಮೇಲೆ ತುಂಬಾ ಜವಾಬ್ದಾರಿ ಇರುತ್ತೆ. ನಾನು ಕೇಳ್ ನಾವು ಕೇಳ್ಪಟ್ಟಾಗೆ, ಅಂದ್ರೆ ಕೇಳ್ಪಟ್ಟಾಗೆ ನಾನು ಇವತ್ತು ಸರ್ಕಾರದಲ್ಲಿ ಮಂತ್ರಿ ಏನಾಗಿಲ್ಲಲ್ಲ, ನಾನೇನು ಒಬ್ಬ ಶಾಸಕನಾಗಿ ನಾವು ಮಾತಾಡ್ಬೋದು. ಮಾತಾಡ್ತಾ ನಾವು ಕೇಳಿರುವಂಥದ್ದು ಅಲ್ಲಿ ತುಂಬಾ ಬ್ಲ್ಯಾಕ್ ಮ್ಯಾಜಿಕ್ ಆಗ್ತಿತ್ತು, ಮ್ಯಾಜಿಕ್ಗಳು ಎಲ್ಲೆಲ್ಲಿಂದನೂ ಬೇರೆ ಬೇರೆ ಕಡೆಯಿಂದನೂ ತಂದಿರುವಂಥದ್ದು ಅಸ್ಥಿ ಪಂಜರಗಳು ಅಂತನೂ ಕೇಳ್ಪಟ್ಟಿದ್ವಿ. ಇನ್ ತನಿಖೆಯನ್ನು ಮಾಡ್ತಿದ್ದಾರೆ, ತನಿಖೆಯನ್ನು ಮಾಡ್ಲಿ.
ಲಿಂಗಾಯತ ತರ ಲಿಂಗಾಯತ ಸಮುದಾಯ ತರ ನೀವು ಒಕ್ಕಲಿಗ ಸಮುದಾಯದ ಒಂದು ಸಭೆ ಮಾಡ್ತಿದ್ದೀರಾ ಸಭೆ ಶನಿವಾರ, ನೀವೆಲ್ಲ ಸೇರ್ತಾ ಇದ್ದೀರಾ ಸರ್?
ಈಗ ಸಭೆಯನ್ನ ಕರೆಯುವಂಥದ್ದು ಆಗಿದೆ, ನಾಳೆ ದಿನ ಸಭೆ ಆಗುತ್ತೆ. ಸೊ ಏನೊಂದು ಸಮಾಲೋಚನೆ ಆಗುವಂಥದ್ದಾಗುತ್ತೆ. ಈ ಜಾತಿ ವಿಚಾರಗಳು ಯಾವ ರೀತಿ ಆಗಿದೆ ಅಂದ್ರೆ, ಈ ಕಾಂಗ್ರೆಸ್ ಬಂದಿದ ತಕ್ಷಣ ಯಾವುದು ಜಾತಿಗಳನ್ನ ನಮ್ಮ ನಾಡಿನಲ್ಲಿ ಕಾಣಲ್ಲ, ಜಾತಿಗಳನ್ನ ಎಬ್ಬರಿಸಿ ಬಿಟ್ಬಿಟ್ಟಾರೆ, ಎದ್ದೇಳಿಸಿ ಎಬ್ಬರಿಸಿ ಬಿಟ್ಬಿಟ್ಟಾರೆ. ಯಾರು ಈಗ ಯಾರ ಜೊತೆನಲ್ಲಿ ಯಾರ್ಯಾರು ಎಲ್ಲಾ ಜಾತಿಯವ್ರು ಓಡಾಡೋರ್ನೆಲ್ಲ ಜೊತೆನಲ್ಲಿ ಓಡಾಡ್ದೆ ಇದ್ದಂಗೆ ಮಾಡಿಟ್ಬಿಟ್ಟಾರೆ. ಈಗ ಜಾತಿ ಜಾತಿಗಳ ಆ, ಘರ್ಷಣೆ, ಆ, ವ್ಯತ್ಯಾಸಗಳು, ವೈಮನ್ಸ್ಗಳು ಏನೂ ಈ ಕಾಂಗ್ರೆಸ್ ಇಂದ ಒಳ್ಳೆ ಅಭಿವೃದ್ಧಿಯನ್ನು ಮಾಡ್ಲಿಕ್ಕಾಗಲ್ಲ, ಆಡಳಿತ ಕೊಡಕ್ಕಾಗಲ್ಲ. ಈಗ ಅಟೆನ್ಷನ್ ಡೈವರ್ಷನ್ ಮಾಡಬೇಕು, ತಮ್ಮ ಭ್ರಷ್ಟಾಚಾರವನ್ನು ಮುಚ್ಚಾಕೊಳ್ಬೇಕು. ಆ ಇವನ್ನೆಲ್ಲ ಮಾಡ್ಲಿಕ್ಕೆ ಜಾತಿ ಜಾತಿಗಳ ವೈಮನಸ್ಸನ್ನು ಎತ್ತಿ ಕಟ್ಟೋದ್ರಲ್ಲಿ ಮಾಡಿದ್ದಾರೆ. ಹಾಗಾಗಿ ನಿಜಕ್ಕೂ ಬೇಜಾರು, ನಿಜಕ್ಕೂ ನನಗೆ ಹೇಳ್ತಾ ಇದ್ದೀನಿ, ಈ ಗೊಂದಲ, ಈ ಸಮಸ್ಯೆ ಇಪ್ಪತ್ತೊಂದನೇ ಶತಮಾನದಲ್ಲೂ ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಮಾಡಿರುವಂತಹ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಮೋ ನಮಃ.